ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಗಣೇಶ ಚತುರ್ಥಿಯ ದಿನ ಒಂದು ಅದ್ಭುತವಾದಂತಹ ಪರಿಹಾರವನ್ನು ಅಥವಾ ತಂತ್ರವನ್ನು ಮಾಡಿಕೊಳ್ಬಹುದು. ಈ ದಿನ ಈ ತಂತ್ರವನ್ನು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಕುಟುಂಬದಲ್ಲಿ ಆಗಿರುವಂಥ ಸಮಸ್ಯೆ ಆಗಿರ್ಬೋದು, ಮಾನಸಿಕವಾಗಿ ಯಾವುದಾದ್ರೂ ಕಿರುಕುಳಗಳನ್ನು ಅನುಭವಿಸ್ತಾ ಇದ್ದರೆ, ವ್ಯಾವಹಾರಿಕವಾಗಿ ತೊಂದರೆಗಳನ್ನು ಅನುಭವಿಸ್ತಾ ಇದ್ದರೆ, ಕುಟುಂಬ ಕುಟುಂಬಗಳ ನಡುವೆ ಜಗಳ ಕಲಹ ಕದನಗಳಿದ್ದಂಥ ಸಂದರ್ಭದಲ್ಲಿ, ಇಂತಹ ಯಾವುದೇ ಸಮಸ್ಯೆಗಳಿದ್ರೂ ಕೂಡ, ಯಾವುದೇ ವಿಘ್ನಗಳು ಕೇಡುಗಳಿದ್ರೂ ಕೂಡ ಎಲ್ಲವೂ ಕೂಡ ಕೆಲವೇ ದಿನಗಳಲ್ಲಿ ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ. ಅದ್ಭುತವಾದಂಥ ಪರಿಹಾರ, ವಿಳೆದೆಲೆಯಿಂದ ಮಾಡಿಕೊಳ್ಳುವಂತಹ ಪರಿಹಾರ. ಗಣೇಶ ಚತುರ್ಥಿಯ ದಿನ ನೀವು ಬೆಳಗ್ಗೆ ಆಗಲಿ ಸಾಯಂಕಾಲ ಆಗಲಿ ಯಾವ ಸಮಯದಲ್ಲಿ ಬೇಕಾದರೂ ನೀವು ಮಾಡ್ಕೊಳ್ಬಹುದು. ಮಧ್ಯಾಹ್ನ ಸಮಯದಲ್ಲಿ ಮಾಡ್ಕೊಳ್ಬೇಡಿ, ಬೆಳಗ್ಗೆ ಅಥವಾ ಸಾಯಂಕಾಲ ಇವೆರಡು ಸಮಯದಲ್ಲಿ ನೀವು ಮಾಡ್ಕೊಳ್ಬಹುದು. ಈ ದಿನ ತುಂಬಾ ಅದ್ಭುತವಾದಂತಹ ದಿನ. ಈ ಒಂದು ಪರಿಹಾರವನ್ನು ಈ ದಿನ ಗಣೇಶನ ಮುಂದೆ ಅಥವಾ ಗಣೇಶನ ಫೋಟೋ ಮುಂದೆ ಅಥವಾ ಗಣಪತಿಯನ್ನು ನೀವು ತಂದು ಕೂರಿಸಿದ್ರೆ ಅದರ ಮುಂದೆ ಕೂಡ ನೀವು ಮಾಡ್ಕೊಳ್ಬಹುದು. ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗಳೆಲ್ಲ ಕೆಲವೇ ದಿನಗಳಲ್ಲಿ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ. ಇದಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಒಂದೇ ಒಂದು ವಿಳೆದೆಲೆ. ಒಂದು ವಿಳೆದೆಲೆ ಬೇಕಾಗುತ್ತೆ, ಮತ್ತು ಅದರ ಜೊತೆಗೆ ಅಕ್ಕಿ ಬೇಕಾಗುತ್ತೆ, ಅಕ್ಕಿ ಕಾಳುಗಳು ಬೇಕಾಗುತ್ತೆ. ಸುಮಾರು ಇಪ್ಪತ್ತೊಂದು ಅಕ್ಕಿ ಕಾಳುಗಳನ್ನು ಇಲ್ಲಿ ನಾವು ಉಪಯೋಗಿಸ್ಬೇಕಾಗತ್ತೆ. ಆ ಇಪ್ಪತ್ತೊಂದು ಅಕ್ಕಿ ಕಾಳುಗಳು ಕೂಡ ಚೆನ್ನಾಗಿ ಶೇಪಲ್ಲಿ ಇರಬೇಕು. ಒಡೆದೋಗಿರುವ ತುಂಡಾಗಿರುವಂತಹ ಅಕ್ಕಿ ಕಾಳುಗಳನ್ನು ನೀವು ಬಳಸಬಾರ್ದು. ಹಾಗೆ ಅದರ ಜೊತೆಗೆ ಒಂದು ಬ ಅಡಿಕೆ ಬೇಕಾಗುತ್ತೆ, ಬಟ್ಟಲು ಅಡಿಕೆ. ನೀವು ಹಸಿ ಅಡಿಕೆನಾದರೂ ತೆಗೆದುಕೊಳ್ಬಹುದು ಅಥವಾ ಒಣಗಿರುವಂಥ ಅಡಿಕೆ ಇದ್ದರೆ ಅದನ್ನು ಕೂಡ ತೆಗೆದುಕೊಳ್ಬೋದು. ಹಾಗೆ ಅದರ ಜೊತೆಗೆ ಒಂದು ರೂ ನಾಣ್ಯ ಬೇಕಾಗುತ್ತೆ. ಸ್ನೇಹಿತರೆ, ನಾನು ಮುಂಚೆನೇ ತಿಳಿಸ್ಕೊಟ್ಟಂಗೆ ಈ ದಿನ ನೀವು ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಯಾವ ಪ್ರಕಾರದಲ್ಲಿ ನಿಮ್ಮ ಪೂಜಾ ವಿಧಿವಿಧಾನ ಹಬ್ಬವನ್ನೆಲ್ಲ ಆಚರಿಸ್ತೀರ ಅದೇ ಪ್ರಕಾರದಲ್ಲಿ ನೀವು ಹಬ್ಬವನ್ನೆಲ್ಲ ಆಚರಿಸ್ಬೇಕಾಗತ್ತೆ. ಅದೆಲ್ಲವನ್ನ ಮಾಡಿ ಧೂಪದೀಪ ನೈವೇದ್ಯಗಳನ್ನೆಲ್ಲ ಮಾಡಿದ ನಂತರವಷ್ಟೇ ಈ ಒಂದು ತಂತ್ರವನ್ನು ಮಾಡಿಕೊಳ್ಬೇಕಾಗತ್ತೆ. ಯಥಾಪ್ರಕಾರವಾಗಿ ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಳ್ಳಿ, ತಳಿರು ತೋರಣಗಳಿಂದ ಸಿಂಗರಿಸಿ ಗಣಪತಿಯನ್ನು ತಂದು ಕೂರಿಸೋದಾದರೆ ಕೂರಿಸಿ. ಕೆಲವರೆಲ್ಲ ಗಣಪತಿಯನ್ನು ಕೂರಿಸ್ತಾರೆ, ಒಂದಷ್ಟು ಜನರು ಗಣಪತಿಯನ್ನು ಕೂರಿಸೋದಿಲ್ಲ. ಅಂದರೆ ಪದ್ಧತಿ ಇರುವಂಥವ್ರು ಕೂರಿಸ್ತಾರೆ, ಪದ್ಧತಿ ಇಲ್ದಿರುವಂಥವ್ರು ಕೂರಿಸೋದಿಲ್ಲ. ಯಾರೆಲ್ಲ ಕೂರಿಸ್ತೀರೋ ಅವರು ಕೂಡ ಇದನ್ನು ಆ ಗಣಪತಿಯ ಮುಂದೆನೇ ನೀವು ಮಾಡ್ಕೊಳ್ಬೋದು. ಕೂರಿಸ್ದೇ ಇರುವಂಥವ್ರು, ಅನುಕೂಲತೆ ಸ್ಥಿತಿ ಇಲ್ಲದೇ ಇರುವಂಥವ್ರು ಗಣಪತಿ ಫೋಟೋ ಇದ್ದರೆ ಅದರ ಮುಂದೆ ಕೂಡ ಮಾಡ್ಕೊಳ್ಬೋದು. ಸಾಲ ಬಾಧೆ ಏನಾದರೂ ಇತ್ತು ಅಂದ್ರೂ ಕೂಡ ಈ ಒಂದು ತಂತ್ರದಿಂದ ಕೆಲವೇ ದಿನಗಳಲ್ಲಿ ನಿಮಗೆ ಸಾಲವನ್ನು ತೀರಿಸ್ಕೊಳ್ಳುವಂಥ ಶಕ್ತಿ ಬರುತ್ತೆ ಅಂತಲೇ ಹೇಳಲಾಗುತ್ತೆ. ಅಂದರೆ ಹಣದ ಹರಿವು ಹೆಚ್ಚಾಗುತ್ತೆ, ಹಣಕಾಸಿನ ಸಮಸ್ಯೆ ಕೂಡ ದೂರವಾಗುತ್ತೆ, ವ್ಯಾವಹಾರಿಕವಾಗಿ ತುಂಬಾ ಮುಂದುವರಿತೀರ. ಹಾಗಾಗಿ ಸಾಲವು ಕೂಡ ಸಂಪೂರ್ಣವಾಗಿ ನಿವಾರಣೆಯಾಗುತ್ತೆ.
ಸ್ನೇಹಿತರೆ, ಯಥಾ ಪ್ರಕಾರ ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಸ್ನಾನಾದಿಗಳನ್ನು ಮುಗಿಸ್ಕೊಳ್ಳಿ. ಅನಂತರವಾಗಿ ವಿಘ್ನೇಶ್ವರನ ಪೂಜೆ, ಗಣಪತಿಯ ಪೂಜೆಯನ್ನು ಮಾಡ್ಕೊಳ್ಳಿ. ಗಣಪತಿಗೆ ಪೂಜೆ ಮಾಡುವಾಗ ನೀವು ತಪ್ಪದೆ ಇಪ್ಪತ್ತೊಂದು ಗರಿಕೆಯನ್ನು ಸಮರ್ಪಣೆ ಮಾಡಿ ಪೂಜೆ ಮಾಡಲೇಬೇಕು. ಇವತ್ತು ಗಣೇಶ ಚತುರ್ಥಿ ಆಗಿರೋದ್ರಿಂದ ತಪ್ಪದೆ ನೀವು ಇಪ್ಪತ್ತೊಂದು ಗರಿಕೆಯನ್ನು ನೀವು ಗಣಪತಿಗೆ ನೀವು ಸಮರ್ಪಣೆ ಮಾಡಲೇಬೇಕಾಗತ್ತೆ. ಅನಂತರವಾಗಿ ಪುಷ್ಪಗಳಿಂದ ಅಲಂಕರಿಸಿ ಪುಷ್ಪಗಳಿಂದ ಅಲಂಕರಿಸಿ ಅನಂತರವಾಗಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ. ಹಾಗೆಯೇ ಗಣಪತಿಗೆ ತುಪ್ಪದ ದೀಪವಾಗಲಿ ಅಥವಾ ಕೊಬ್ಬರಿ ಎಣ್ಣೆಯಿಂದ ದೀಪವನ್ನು ನೀವು ಉರಿಸ್ಬೇಕಾಗತ್ತೆ. ಇವೆರಡರಲ್ಲಿ ಯಾವುದಾದ್ರೂ ನೀವು ಉರಿಸ್ಬೋದು. ಅನುಕೂಲ ಸ್ಥಿತಿ ಇಲ್ಲ ಅಂದರೆ ಮಾಮೂಲಿಯಾಗಿ ನೀವು ಯಾವ ದೀಪವನ್ನು ಉರಿಸ್ತೀರಾ ಪ್ರತಿದಿನ ನಿತ್ಯ ದೀಪಾರಾಧನೆಯಲ್ಲಿ ಬಳಸುವಂಥ ಎಣ್ಣೆಯನ್ನೇ ಬಳಸಿ ನೀವು ದೀಪಾರಾಧನೆಯನ್ನು ಮಾಡ್ಕೊಳ್ಬೋದು. ಅನಂತರವಾಗಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ. ಗಣಪತಿಗೆ ಹಬ್ಬದ ದಿನ ನೀವು ಕಡುಬನ್ನಾಗಲಿ, ಹಾಗೆ ರಸಾಯನವನ್ನಾಗಲಿ, ಹಾಗೆ ಪಂಚಕಜ್ಜಾಯವನ್ನಾಗಲಿ ಏನಾದರೂ ಒಂದು ನೈವೇದ್ಯವನ್ನು ನೀವು ಸಮರ್ಪಣೆ ಮಾಡೇ ಮಾಡ್ತೀರ. ಅದನ್ನು ನೀವು ಸಮರ್ಪಣೆ ಮಾಡಿ. ಅದು ಯಾವುದು ಮಾಡದೆ ಹೋದರೂ ಅಟ್ಲೀಸ್ಟು ನೀವು ಹಣ್ಣುಗಳನ್ನಾದರೂ ಸಮರ್ಪಣೆ ಮಾಡೇ ಮಾಡ್ತೀರ, ಅದನ್ನೇ ಸಮರ್ಪಣೆ ಮಾಡಿ. ನೈವೇದ್ಯವನ್ನು ಸಮರ್ಪಣೆ ಮಾಡಿದ ನಂತರ ಒಂದು ವಿಳೆದೆಲೆಯನ್ನು ತೆಗೆದುಕೊಳ್ಳಿ. ಆ ವಿಳೆದೆಲೆಯನ್ನು ತೆಗೆದುಕೊಂಡು, ವಿಳೆದೆಲೆ ಕೂಡ ತುಂಬ ಶುಭ್ರವಾಗಿರಬೇಕು, ಹಾಗೆ ಎಲ್ಲಿ ಕಿತ್ತೋಗಿರುವಂಥದ್ದು ಹರಿದೋಗಿರುವಂಥದ್ದನ್ನು ತೆಗೆದುಕೊಳ್ಳೋದಕ್ಕೆ ಹೋಗಬೇಡಿ. ಶುಭ್ರವಾಗಿರುವಂತಹ ಒಂದು ವಿಳೆದೆಲೆಯನ್ನು ತೆಗೆದುಕೊಂಡು ಗಣಪತಿ ಫೋಟೋ ಮುಂದೆ ಇಟ್ಟು ಇಪ್ಪತ್ತೊಂದು ಅಕ್ಕಿಗಳನ್ನು ತೆಗೆದುಕೊಳ್ಳಿ. ಇಪ್ಪತ್ತೊಂದು ಅಕ್ಕಿ ಇಪ್ಪತ್ತೊಂದು ಅಕ್ಕಿ ನಾನು ಫಸ್ಟೇ ತಿಳಿಸಿದಂಗೆ ಎಲ್ಲೂ ಒಡೆದೋಗಿರುವಂತಹ ಅಕ್ಕಿಗಳನ್ನು ತೆಗೆದುಕೊಳ್ಬೇಡಿ. ಇಪ್ಪತ್ತೊಂದು ಅಕ್ಕಿಗಳನ್ನು ತೆಗೆದುಕೊಂಡು ಒಂದೊಂದು ಅಕ್ಕಿಯ ಕಾಳನ್ನು ವಿಳೆದೆಲೆ ಮೇಲೆ ನೀವು ಇಡಬೇಕಾಗತ್ತೆ. ಆ ವಿಳೆದೆಲೆಯ ಮೇಲೆ ಇಡುವಾಗ ಓಂ ಗಂ ಗಣಪತಿಯೇ ನಮಃ ಎಂಬ ಒಂದು ಮಂತ್ರವನ್ನು ನೀವು ಹೇಳಬೇಕಾಗತ್ತೆ. ಒಂದು ಅಕ್ಕಿ ಕಾಳಿಡಿ ಓಂ ಗಂ ಗಣಪತಿಯೇ ನಮಃ ಅಂತೇಳಿ ಇದೇ ಪ್ರಕಾರವಾಗಿ ಇಪ್ಪತ್ತೊಂದು ಅಕ್ಕಿ ಕಾಳುಗಳನ್ನು ಆ ವಿಳೆದೆಲೆ ಮೇಲೆ ಇಡ್ತಾ ಈ ಒಂದು ಮಂತ್ರವನ್ನು ನೀವು ಹೇಳಬೇಕಾಗತ್ತೆ. ಈ ಮಂತ್ರವನ್ನು ಹೇಳಿ ಅನಂತರವಾಗಿ ಒಂದು ಅಡಿಕೆಯನ್ನು ತೆಗೆದುಕೊಳ್ಳಿ. ಒಂದು ಅಡಿಕೆಯನ್ನು ತೆಗೆದುಕೊಳ್ಳೋದಕ್ಕಿಂತ ಮುಂಚೆ ಒಂದು ರು ನಾಣ್ಯ, ಬೆಳ್ಳಿ ನಾಣ್ಯ ಇದ್ದರೆ ಬೆಳ್ಳಿ ನಾಣ್ಯವನ್ನು ಉಪಯೋಗಿಸ್ಕೊಳ್ಬೋದು, ಇಲ್ಲ ಒಂದು ರು ನಾಣ್ಯವನ್ನು ತೆಗೆದುಕೊಳ್ಳಿ. ಆ ಅಕ್ಕಿಯ ಮೇಲೆ ಆ ಒಂದು ರು ನಾಣ್ಯವನ್ನು ಇಡಿ. ಈ ಒಂದು ರು ನಾಣ್ಯವನ್ನು ಅಕ್ಕಿಯ ಮೇಲೆ ನೀವು ಇಪ್ಪತ್ತೊಂದು ಬಾರಿ ಮಂತ್ರವನ್ನು ಹೇಳಿ ಹಾಕಿದಂಥ ಅಕ್ಕಿಯ ಮೇಲೆ ಒಂದು ರು ನಾಣ್ಯವನ್ನು ಇಡುವಾಗ ನಿಮ್ಮ ಸಮಸ್ಯೆಗಳೇನು, ನಿಮಗಾಗಿರುವಂಥ ತೊಂದರೆಗಳೇನು, ಇವೆಲ್ಲ ನಿವಾರಣೆ ಆಗಬೇಕು, ಸಾಲಬಾಧೆ ನಿವಾರಣೆ ಆಗಬೇಕು, ವ್ಯವಹಾರದಲ್ಲಿ ಬಂದಂತಹ ಕುಂದುಕೊರತೆಗಳೆಲ್ಲ ಕೂಡ ಸರಿ ಹೋಗಬೇಕು, ಯಾವುದೇ ಅಡೆತಡೆಗಳಿಲ್ದಂಗೆ ಕಾರ್ಯಸಿದ್ಧಿ ಆಗಬೇಕು ಅಂತ ನೀವು ಕೇಳಿಕೊಂಡು ಆ ಒಂದು ರು ನಾಣ್ಯವನ್ನು ಇಟ್ಟು ಆ ಒಂದು ನಾಣ್ಯದ ಮೇಲೆ ಬಟ್ಟಲು ಅಡಿಕೆಯನ್ನು ಇಡಿ.
ಈ ನಾಣ್ಯದ ಮೇಲೆ ಬಟ್ಟಲು ಅಡಿಕೆಯನ್ನು ಇಟ್ಟು ಅನಂತರವಾಗಿ ಅದರ ಮೇಲೆ ಒಂದು ಚಿಟಿಕೆ ಅರಿಶಿಣ, ಒಂದು ಚಿಟಿಕೆ ಕುಂಕುಮ, ಸ್ವಲ್ಪ ಅಕ್ಷತೆ ಇದ್ದರೆ ಅಕ್ಷತೆಯನ್ನು ಹಾಕಿ ಒಂದಿಷ್ಟು ಧೂಪ ದೀಪವನ್ನು ಬೆಳಗಿಸಿ ಅನಂತರವಾಗಿ ನಮಸ್ಕರಿಸ್ಕೊಂಡು ಇಡೀ ದಿನ ನೀವು ಅಲ್ಲೇ ಆ ಒಂದು ವಿಳೆದೆಲೆ ಬಿಡಬೇಕಾಗುತ್ತೆ. ಈ ತಂತ್ರ ಮಾಡಿದಂತಹ ಪದಾರ್ಥಗಳನ್ನು ಅಲ್ಲೇ ಬಿಡಬೇಕಾಗುತ್ತೆ. ಮರುದಿನ ಬೆಳಗ್ಗೆ ಸ್ನಾನಾದಿಗಳನ್ನೆಲ್ಲ ಮುಗಿಸ್ಕೊಬೇಕಾಗುತ್ತೆ. ಮುಗಿಸ್ಕೊಂಡ ನಂತರ ಈ ಒಂದು ವಿಳೆದೆಲೆ ಏನಿರುತ್ತೆ ನೋಡಿ, ಇದನ್ನು ನೀವು ತೆಗಿಬೇಕಾಗತ್ತೆ. ತೆಗೆದುಬಿಟ್ಟು ಈ ವಿಳೆದೆಲೆ ಮತ್ತು ಈ ಅಕ್ಕಿ ಹಾಗೆ ಅಡಕೆ ಈ ಮೂರು ವಸ್ತುಗಳನ್ನು ನಿಮ್ಮ ಮನೆಯ ಸುತ್ತಮುತ್ತ ಗಿಡ ಇದ್ದರೆ ಆ ಗಿಡದ ಕೆಳಗೆ ಸ್ವಲ್ಪ ಮಣ್ಣನ್ನು ಅಗೆದು ಅಲ್ಲಿ ಹೂತಿಡಿ. ಪಾಟ್ ಇದ್ದರೆ ಪಾಟಲ್ಲೂ ಕೂಡ ನೀವು ಹೂತಿಡ್ಬೋದು. ಅನಂತರವಾಗಿ ಈ ಒಂದು ರೂ ನಾಣ್ಯವನ್ನು ನೀವು ಹಣ ಇಡುವಂಥ ಜಾಗ, ನೀವು ದಿನನಿತ್ಯ ನಿಮ್ಮ ಹಣ ಎಲ್ಲಿಡ್ತೀರಾ, ಬೀರು, ಖಜಾನೆ, ಪರ್ಸ್ ಯಾವುದ್ರಲ್ಲಾದರೂ ಕೂಡ ನೀವು ಈ ಒಂದು ರೂ ನಾಣ್ಯವನ್ನು ಇಟ್ಕೊಳ್ಬಹುದು. ಧನಾಭಿವೃದ್ಧಿ ಆಗ್ತಾ ಹೋಗುತ್ತೆ. ಎಲ್ಲದರಲ್ಲೂ ಕೂಡ ಏಳಿಗೆಯನ್ನು ನೋಡ್ತೀರಾ. ಖಂಡಿತವಾಗಿಯೂ ಜೀವನದಲ್ಲಿ ಎಲ್ಲ ಒಂದು ಸಕ್ಸಸ್ಸನ್ನು ನೀವು ನೋಡ್ತಾನೆ ಹೋಗ್ತೀರಾ. ಕಷ್ಟಗಳ ನಿವಾರಣೆ ಆಗುತ್ತೆ, ಸಾಲ ಬಾಧೆಗಳ ನಿವಾರಣೆ ಆಗುತ್ತೆ, ಹಣ ಖರ್ಚಾಗೋದು ಕಡಿಮೆ ಆಗುತ್ತೆ. ಈಗ ಹತ್ತು ರು ಸಂಪಾದನೆ ಮಾಡಿದ್ದೀರಾ ಅಂದರೆ ಅಲ್ಲಿ ಒಂದು ಐದು ರೂಪಾಯಿ ಮಾತ್ರ ಖರ್ಚಾಗಿ ಒಂದು ಐದು ರೂಪಾಯಿನಂತೂ ಸೇವ್ ಮಾಡುವಂತಹ ಸ್ಥಿತಿಗೆ ನೀವು ಖಂಡಿತವಾಗಿಯೂ ಬರ್ತೀರಾ. ಅಷ್ಟೊಂದು ಧನಾಭಿವೃದ್ಧಿ ಆಗುತ್ತೆ, ಎಲ್ಲವಲ್ಲೂ ಕೂಡ ಏಳಿಗೆ ಆಗುತ್ತೆ. ಗಣಪತಿ ಹಬ್ಬ ಅದ್ಭುತವಾದಂಥ ದಿನ. ಗಣಪತಿಗೆ ಸಂಬಂಧಪಟ್ಟಂತಹ ಈ ಒಂದು ತಂತ್ರವನ್ನು ಮಾಡ್ಕೊಳ್ಳಿ, ಖಂಡಿತವಾಗಿ ಎಲ್ಲದರಲ್ಲೂ ಕಾರ್ಯಸಿದ್ಧಿಯನ್ನು ಅನುಭವಿಸ್ತೀರಾ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.